ಎಲ್ಲರಿಗೂ ನಮಸ್ತೆ. Shridevi Patil Classes Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಂಭವನೀಯ ಪ್ರಶ್ನೋತ್ತರಗಳ ಸರಣಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಾದ TET, GPSTR, PSTR and HSTR ಈ ಎಲ್ಲ ಪರೀಕ್ಷೆಗಳಲ್ಲಿ ಕಾಮನ್ ಆಗಿರುವಂಥ ಒಂದು ಸಬ್ಜೆಕ್ಟ್ ಅಂದರೆ ಅದು ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಾನೀಗ syllabus ಪ್ರಕಾರ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀನಿ. ಈಗ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಶ್ನೋತ್ತರಗಳ ಸರಣಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಪುನರಾವರ್ತಿತ ಹಾಗೂ ಅತಿ ಸಂಭವನೀಯ ಪ್ರಶ್ನೋತ್ತರಗಳು ಮುಂದಿನ ನಿಮ್ಮ ಪರೀಕ್ಷೆಗೆ, ಎಕ್ಸಾಮ್ಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಯಾಕಂತಂದರೆ ಈಗಾಗಲೇ ಕೇಳಿರುವಂಥ ಪ್ರಶ್ನೆಗಳು ಹಾಗೂ ಇನ್ನು ಮುಂದೆ ಕೇಳಬಹುದಾದಂಥ ಅತಿ ಸಂಭವನೀಯ ಪ್ರಶ್ನೆಗಳ MCQ ಮಾದರಿಯ ಪ್ರಶ್ನೋತ್ತರಗಳ ಸರಣಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಒಂದು 10 ಪ್ರಶ್ನೆಗಳನ್ನು ಆಯ್ದುಕೊಂಡಿದ್ದೀನಿ. ಈ ಒಂದು ಅಧ್ಯಯನದ ಅನುಕೂಲಕ್ಕೆ ನಿಮಗೆ ಹಾಗೂ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನವು ಮೊದಲು ಯಾವುದರಲ್ಲಿ ವಿಲೀನವಾಗಿತ್ತು? ಈಗಾಗಲೇ ಈ ಪ್ರಶ್ನೆನ TET ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಆಲ್ರೆಡಿ ರಿಪೀಟ್ ಆಗ್ತಾ ಬಂದಿರುವಂತಹ ಒಂದು ಪ್ರಶ್ನೆ ಇದು. ಶೈಕ್ಷಣಿಕ ಮನೋವಿಜ್ಞಾನ ಯಾವುದರಲ್ಲಿ ವಿಲೀನವಾಗಿತ್ತು? ಆಪ್ಷನ್ಸನ್ನು ನೋಡೋಣ. ಮನಃಶಾಸ್ತ್ರ, ಜೀವಶಾಸ್ತ್ರ, ತತ್ವಶಾಸ್ತ್ರ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಕರೆಕ್ಟ್ ಆಪ್ಷನ್ಸು ತತ್ವಶಾಸ್ತ್ರ. ಈಗಾಗಲೇ ನಮಗೆ psychology ನಾನು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ದೀನಿ ನನ್ನ ವಿಡಿಯೋದಲ್ಲಿ. ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವುದೊಂದು ಶಾಖೆ ನಮಗೆಲ್ಲ ಗೊತ್ತಿದೆ. ಮನೋವಿಜ್ಞಾನ ಅನ್ನುವುದು ಹಳೆಯ ಕಾಲದಿಂದಲೂ ಒಂದು ಹಿಂದಿನ ಕಾಲದಲ್ಲಿ ಮುಂದುವರ್ಕೊಂಡು ಬಂದಿದೆ. ಪ್ರಸ್ತುತ ಶೈಕ್ಷಣಿಕ ಮನೋವಿಜ್ಞಾನ ಒಂದು ಶಾಖೆಯಾಗಿದೆ ಅಷ್ಟೇ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಹಲವಾರು ಶಾಖೆಗಳಿದ್ದಾವೆ. ಅದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವುದು ಒಂದು ಮನೋವಿಜ್ಞಾನದ ಶಾಖೆ ಅಷ್ಟೇ. ಈ ಶೈಕ್ಷಣಿಕ ಮನೋವಿಜ್ಞಾನ ಮೊದಲು ಯಾವುದರಲ್ಲಿ ವಿಲೀನವಾಗಿತ್ತು ಅಂದರೆ ತತ್ವಶಾಸ್ತ್ರದಲ್ಲಿ ವಿಲೀನವಾಗಿತ್ತು. ನಂತರ ಅದು ಬೇರೆ ಬೇರೆ ಇದರಲ್ಲಿ ಬೆಳೆದು ಬಂತು. ನಮಗೆ ಈಗಾಗಲೇ ಗೊತ್ತಿದೆ, ಮನೋವಿಜ್ಞಾನ ಅಂದರೆ ಮೊದಲು ಆತ್ಮದ ಅಧ್ಯಯನವಾಗಿತ್ತು, ಆಮೇಲೆ ಪ್ರಜ್ಞಾವಸ್ಥೆಯ ಅಧ್ಯಯನ ಆಯಿತು, ಆಮೇಲೆ ಈಗ ಪ್ರಸ್ತುತ ಮನೋವಿಜ್ಞಾನ ಅಂದರೆ ವರ್ತನೆಯ ಅಧ್ಯಯನವಾಗಿದೆ. ಬೇರೆ ಬೇರೆ ಮನೋವಿಜ್ಞಾನಿಗಳು ಬೇರೆ ಬೇರೆ ರೀತಿಯ ಡೆಫಿನೇಷನನ್ನು ಕೊಟ್ಟಿದ್ದಾರೆ. ಇವೆಲ್ಲ ಡೆಫಿನೇಷನ್ ಬಗ್ಗೆನೂ ಆಲ್ರೆಡಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಆತ್ಮದ ಅಧ್ಯಯನ, ಪ್ರಜ್ಞಾವಸ್ಥೆಯ ಅಧ್ಯಯನ ಅಂತ ಯಾರು ಹೇಳಿದರು, ವರ್ತನೆಯ ಅಧ್ಯಯನ ಅಂತ ಯಾರು ಹೇಳಿದರು ಅಂಥೇಳಿ. ಆದರೆ ಶೈಕ್ಷಣಿಕ ಮನೋವಿಜ್ಞಾನ ಮೊದಲು ಯಾವುದರಲ್ಲಿ ವಿಲೀನವಾಗಿತ್ತು ಅಂತಂದರೆ ತತ್ವಶಾಸ್ತ್ರದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ವಿಲೀನವಾಗಿತ್ತು. ಈಗಾಗಲೇ ಗೊತ್ತಿದೆ ನಮಗೆ psychology, ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ psychology ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಲೂ ಕೇಳಿದ್ದಾರೆ. psychology ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದಿದೆ.
psychology ಎನ್ನುವಂಥ ಪದ ಯಾವುದರಿಂದ ಬಂದಿದೆ ಅಂದರೆ ಗ್ರೀಕ್ ಭಾಷೆಯ ಒಂದು ಸೈಕೆ ಮತ್ತು ಲೋಗೋಸ್ ಎಂಬ ಪದದಿಂದ ಬಂದಿದೆ. ಸೈಕೆ ಮತ್ತು ಲೋಗೋಸ್. ಸೈಕೆ ಅಂದರೆ ಆತ್ಮ, ಲೋಗೋಸ್ ಅಂದರೆ ಅಧ್ಯಯನ. ಅಂದರೆ ಸೈಕಾಲಜಿ ಅಂದರೆ ಆತ್ಮದ ಅಧ್ಯಯನ ಅಂಥೇಳಿ ಪರಿಗಣಿಸಲಾಯಿತು. ಮುಂದೆ ಬಂದಂತಹ ಒಂದು ಮನೋವಿಜ್ಞಾನಿಗಳು ಇದನ್ನು ಆತ್ಮದ ಅಧ್ಯಯನ ಅಲ್ಲ ಅಂಥೇಳಿ ಪ್ರಜ್ಞಾವಸ್ಥೆಯ ಅಧ್ಯಯನ ಅಂದರು. ಕೊನೆಗೆ ಜೆ.ಬಿ. ವ್ಯಾಟ್ಸನ್ ಅವರು ಏನಂತ ಡೆಫಿನೇಷನ್ ಕೊಟ್ಟರು? ಆತ್ಮದ ಅಧ್ಯಯನವೂ ಅಲ್ಲ, ವರ್ತನೆಯ ಇದು ಸಾರಿ ಪ್ರಜ್ಞಾವಸ್ಥೆಯ ಅಧ್ಯಯನವೂ ಅಲ್ಲ, ಸೈಕಾಲಜಿ ಅಂತಂದರೆ ವರ್ತನೆಯ ಅಧ್ಯಯನ. ಮನೋವಿಜ್ಞಾನ ಅಂದರೆ ವರ್ತನೆಯ ಅಧ್ಯಯನ. ಮನುಷ್ಯ ಯಾವ ಸಂದರ್ಭದಲ್ಲಿ ಆತನ ಬಿಹೇವಿಯರ್ ಹೆಂಗಿರುತ್ತೆ ಅನ್ನೋದೇ ಒಂದು ಸ್ಟಡಿ ಆಫ್ ಬಿಹೇವಿಯರ್ ಅಂಥೇಳಿ ಎಲ್ಲರೂ ಒಪ್ಪುವಂಥ ಒಂದು ಇದನ್ನು ಕೊಟ್ಟಿದ್ದರು. ಹಾಗಾದರೆ ಆಧುನಿಕವಾಗಿ ಮನೋವಿಜ್ಞಾನ ಅಂತಂದರೆ ಸ್ಟಡಿ ಆಫ್ ಬಿಹೇವಿಯರ್ ಅಂಥೇಳಿ ಕರಿತೀವಿ. ಇವೆಲ್ಲ ಪ್ರಶ್ನೆಗಳು ಕೂಡ ರಿಪೀಟ್ ಆಗಿದ್ದಾವೆ. ಶೈಕ್ಷಣಿಕ ಮನೋವಿಜ್ಞಾನ ಯಾವುದರಲ್ಲಿ ವಿಲೀನವಾಗಿತ್ತು ಅಂತಂದರೆ ತತ್ವಶಾಸ್ತ್ರದಲ್ಲಿ ಮೊದಲು ವಿಲೀನ ಆಗಿತ್ತು. ಸೆಕೆಂಡ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ ಎಂದು ಹೇಳಿದವರು ಯಾರು? ಆಲ್ರೆಡಿ ಹಿಂದಿನ ಒಂದು ಪ್ರಶ್ನೆಯಲ್ಲಿ ನಾನು ಡಿಸ್ಕಸ್ ಮಾಡಿದೆ. ಸ್ಕಿನ್ನರ್, ವ್ಯಾಟ್ಸನ್, ಕೋಹ್ಲರ್, ಲೆನಿನ್ ಅನ್ನುವಂಥ ಒಂದು ಆಪ್ಷನ್ಸ್ ಇದ್ದಾವೆ. ಇಲ್ಲಿ ಸರಿಯಾದ ಉತ್ತರ ಅಂತಾರೆ ಮನೋವಿಜ್ಞಾನ ವರ್ತನೆಯ ಅಧ್ಯಯನವಾಗಿದೆ ಅಂತ ಹೇಳಿದರು ಜೆ.ಬಿ. ವ್ಯಾಟ್ಸನ್ ಅವರು. ಜೆ.ಬಿ. ವ್ಯಾಟ್ಸನ್ ಅವರ ಪ್ರಕಾರ ಮನೋವಿಜ್ಞಾನ ಯಾವುದರ ಅಧ್ಯಯನವಾಗಿದೆ ಅಂದರೆ ವರ್ತನೆಯ ಅಧ್ಯಯನವಾಗಿದೆ. ಇದು ಕೂಡ ಕ್ವಶನ್ಸ್ ಆಲ್ರೆಡಿ ರಿಪೀಟ್ ಆಗಿದೆ. ವರ್ತನೆಯ ಅಧ್ಯಯನವಾಗಿದೆ. ಫಸ್ಟ್ ಮೊದಲು ಆತ್ಮದ ಅಧ್ಯಯನವಾಗಿತ್ತು, ಆದರೆ ಆಧುನಿಕವಾಗಿ ಮನೋವಿಜ್ಞಾನದ ಅಧ್ಯಯನ ಯಾವುದರಂದರೆ ವರ್ತನೆಯ ಅಧ್ಯಯನ. ಈಗ ನಿಮಗೆ ಮೊದಲು ಯಾವುದರ ಅಧ್ಯಯನವಾಗಿತ್ತು ಅಂತ ಹೇಳಿ ಕೊಟ್ಬಿಟ್ಟು ಆಪ್ಷನ್ಸ್ ಆತ್ಮದ ಅಧ್ಯಯನ ಕೊಟ್ಟಿದ್ರೆ ಅದನ್ನು ಹಾಕಿ, ಪ್ರಸ್ತುತ ಮನೋವಿಜ್ಞಾನವು ಅಂದರೆ ವರ್ತನೆಯ ಅಧ್ಯಯನವಾಗಿದೆ. ವರ್ತನೆಯ ಅಧ್ಯಯನವಾಗಿದೆ ಅಂತ ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ಜೆ.ಬಿ. ವ್ಯಾಟ್ಸನ್ ಅವರು. ನೆಕ್ಸ್ಟ್, ಬುದ್ಧಿಶಕ್ತಿ ಸೂಚ್ಯಂಕದ ಪರಿಕಲ್ಪನೆಯನ್ನು ಕಂಡುಹಿಡಿದವರು ಯಾರು? ನಾವು ಇಲ್ಲಿ ಏನಿದಾವೆ ಆಪ್ಷನ್ಸ್, ಫಸ್ಟ್ ಒನ್ ಕೋಹಲ್ಬರ್ಗ್ ಅವರು, ನೆಕ್ಸ್ಟ್ ವ್ಯಾಟ್ಸನ್, ಮೂರನೇದು ವಿಲಿಯಂ ಸ್ಟರ್ನ್, ನಾಲ್ಕನೇದು ಸ್ಕಿನ್ನರ್. ಇದರಲ್ಲಿ ಕರೆಕ್ಟ್ ಆನ್ಸರ್ ಯಾವುದು ಅಂತಂದರೆ ಬುದ್ಧಿಶಕ್ತಿ ಸೂಚ್ಯಂಕದ ಪರಿಕಲ್ಪನೆಯನ್ನು ಹೇಳಿದರು ವಿಲಿಯಂ ಸ್ಟರ್ನ್ ಅವರು. ವಿಲಿಯಂ ಸ್ಟರ್ನ್ ಬುದ್ಧಿಶಕ್ತಿ ಸೂಚ್ಯಂಕ IQ ಅಂತ ಹೇಳಿ ಕರಿತೀವಿ ನಾವು. IQ intelligent quotient ಅಂತ ಹೇಳಿ ಕರೀತಾರೆ ಬುದ್ಧಿಶಕ್ತಿ ಸೂಚ್ಯಂಕ. ಈಗ ನಾವು ತರಗತಿಯಲ್ಲಿ ಶಿಕ್ಷಕ ಪಾಠ ಬೋಧನೆಯನ್ನು ಮಾಡಬೇಕಾದ್ರೆ ನಮಗೆಲ್ಲ ಗೊತ್ತಿರುವಂತೆ ವೈಯಕ್ತಿಕ ಭಿನ್ನತೆ ಅನುಸಾರ ಪಾಠ ಬೋಧನೆ ಮಾಡಬೇಕು. ಏಕೆಂದರೆ ಎಲ್ಲ ಮಕ್ಕಳು ಸಮಾನವಾದಂತಹ ಬುದ್ಧಿಶಕ್ತಿಯನ್ನು ಹೊಂದಿರೋದಿಲ್ಲ. ಬೇರೆ ಬೇರೆ ಬುದ್ಧಿಶಕ್ತಿಯನ್ನು ಹೊಂದಿರುವಂತಹ ಮಕ್ಕಳು ಕೂಡ ಕ್ಲಾಸಲ್ಲಿ ಇರೋದ್ರಿಂದ ಆ ಬುದ್ಧಿಶಕ್ತಿ ಸೂಚ್ಯಂಕದವನ್ನು ಪರಿಗಣಿಸಿ ಮಕ್ಕಳನ್ನು ನಾವು ಡಿವೈಡ್ ಮಾಡ್ತೀವಿ. ಯಾವ ರೀತಿಯಾಗಿ ಅಂತಂದರೆ ಅದರ ಪರಿಕಲ್ಪನೆಯನ್ನು ನೀಡಿದವರೇ ವಿಲಿಯಂ ಸ್ಟರ್ನ್ ಅವರು. ಈಗ 130 ಅಬೌವ್ ಬುದ್ಧಿಶಕ್ತಿ ಸೂಚ್ಯಂಕ ಇತ್ತು ಅಂತಂದರೆ ನಾವು ಅತಿ ಪ್ರತಿಭಾವಂತರು ಅಂತ ಹೇಳಿ ಕರಿತೀವಿ. ಆಮೇಲೆ ಅದೇ ರೀತಿ 120 ಇಂಟು 129 ಇತ್ತು ಅಂದರೆ ಬುದ್ಧಿಶಕ್ತಿ ಸೂಚ್ಯಂಕ ಇತ್ತಂದರೆ ಪ್ರತಿಭಾವಂತರು. 110 ಟು 119ವರೆಗೂ ಇತ್ತಂದರೆ ಸರಾಸರಿಗಿಂತ ಮೇಲ್ಪಟ್ಟವರು. ಆಮೇಲೆ 90ಯಿಂದ 109 ಬುದ್ಧಿಶಕ್ತಿ ಸೂಚ್ಯಂಕ ಇತ್ತಂದರೆ ಸರಾಸರಿ ಬುದ್ಧಿಶಕ್ತಿ ಉಳ್ಳವರು. 80ರಿಂದ 89 IQ ಇತ್ತು ಅಂದರೆ ಸರಾಸರಿಗಿಂತ ಕಡಿಮೆ ಬುದ್ಧಿಶಕ್ತಿ ಹೊಂದವರು. ಅದೇ ರೀತಿಯಾಗಿ 70ರಿಂದ 79 ಬುದ್ಧಿಶಕ್ತಿ ಇತ್ತಂದರೆ ಸೀಮಾರೇಖೆಯಲ್ಲಿರುವರು. 70ಕ್ಕಿಂತ ಕಡಿಮೆ ಇತ್ತು ಅಂತಂದರೆ ಮಾನಸಿಕ ನ್ಯೂನತೆ ಉಳ್ಳವರು. ಈ ರೀತಿಯಾಗಿ ನಾವು ಡಿವೈಡ್ ಮಾಡ್ತೀವಿ. ಶಿಕ್ಷಕರಿಗೆ ಈ ಒಂದು ಜ್ಞಾನ ಅತ್ಯವಶ್ಯಕ. ಈ ಒಂದು ಬುದ್ಧಿಶಕ್ತಿ ಸೂಚ್ಯಂಕದ ಒಂದು ಪರಿಕಲ್ಪನೆಯನ್ನು ಮೊದಲಿಗೆ ಪ್ರಸ್ತುತಪಡಿಸಿದವರು ಯಾರು ಅಂತಂದರೆ ವಿಲಿಯಂ ಸ್ಟರ್ನ್. ಅದೇ ರೀತಿಯಾಗಿ ಇವೆಲ್ಲ ಕ್ವಶನ್ಸು ಬಂದಿದೆ. 140 ಅಬೌವ್ ಬುದ್ಧಿಶಕ್ತಿ ಇದ್ದರೆ ಯಾವ ಮಗು ಅಂತೇಳಿ ಇವು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಒಂದು ಕ್ವಶನ್ಸಲ್ಲಿ ಬರುತ್ತೆ. ಸೊ ಈ ಒಂದು ಬುದ್ಧಿಶಕ್ತಿ ಸೂಚ್ಯಂಕದ ಒಂದು ಕಲ್ಪನೆ ಅವರನ್ನು ಡಿವೈಡ್ ಮಾಡಿದವರು ಯಾರು ಅಂತಂದರೆ ವಿಲಿಯಂ ಸ್ಟರ್ನ್ ಅವರು. ನೆಕ್ಸ್ಟ್, ಪ್ರಯತ್ನ ಮತ್ತು ಪ್ರಮಾದ ಕಲಿಕೆಯ ಸಿದ್ಧಾಂತದ ಪ್ರತಿಪಾದಕರು. ಇಲ್ಲಿ ಆಪ್ಷನ್ಸ್ ಏನಿದ್ದಾವೆ? ಲೆನಿನ್, ಪಾವ್ಲೋವ್, ಥಾರ್ನ್ಡೈಕ್, ಸ್ಕಿನ್ನರ್. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ, ನಾವು D.Ed B.Ed educational psychology ಬುಕ್ಕಲ್ಲಿ ಫಸ್ಟ್ ಲೆಸನ್ ಬರೋದೇ ಈ ಒಂದು ಪಾವ್ಲೋವಂದ ಅನುಬಂಧನ ಕಲಿಕೆ, ಸ್ಕಿನ್ನರ್ನ ಕ್ರಿಯಾಜನ್ಯ ಕಲಿಕೆ, ಥಾರ್ನ್ಡೈಕ್ ಅವರ ಪ್ರಯತ್ನ ಪ್ರಮಾದ ಕಲಿಕೆ. ಆಮೇಲೆ ಈ ಒಂದು ಪ್ರಯತ್ನ ಪ್ರಮಾದ ಕಲಿಕೆಯಲ್ಲಿ ಸಿದ್ಧತೆ ನಿಯಮ, ಪರಿಣಾಮ ನಿಯಮ, ಅಭ್ಯಾಸ ನಿಯಮ, ಮಗುವಿಗೆ ಯಾವ ರೀತಿಯಾಗಿ ಬೋಧಿಸಬೇಕು, ಇವೆಲ್ಲವೂ ರಿಪೀಟ್ ಆಗ್ತವೆ. ಇಲ್ಲಿ ನಮಗೆ ಕರೆಕ್ಟ್ ಆನ್ಸರ್ ಯಾವುದು ಅಂತಂದರೆ ಥಾರ್ನ್ಡೈಕ್. ಪ್ರಯತ್ನ ಮತ್ತು ಪ್ರಮಾದ ಕಲಿಕೆಯ ಒಂದು ಪ್ರತಿಪಾದಕರು ಯಾರು ಅಂತಂದರೆ ಥಾರ್ನ್ಡೈಕ್. ಈಗಾಗಲೇ ನಿಮಗೆ ಗೊತ್ತಿರುವಂತೆ ನಾವು ಪ್ರಯತ್ನ ಮಾಡಿದ ಹಾಗೆ ನಮ್ಮ ತಪ್ಪುಗಳು ಕಡಿಮೆ ಆಗುತ್ತೆ ಅಂಥೇಳಿ ಈಗಾಗಲೇ ಈ ಒಂದು ಪ್ರಯತ್ನ ಪ್ರಮಾದ ಕಲಿಕೆಯನ್ನು ಥಾರ್ನ್ಡೈಕ್ ಅವರು ನಾಯಿಯ ಮೇಲೆ ಮಾಡಿದರು. ಒಂದು ಗಂಟೆಯನ್ನು, ಅದೆಲ್ಲ ನಾವು ಓದಿದ್ದೀವಿ ಬುಕ್ಕಲ್ಲಿ. ಗಂಟೆಯನ್ನು ಬಾರಿಸಿದಾಗ ಅದಕ್ಕೆ ಆಹಾರ ಕೊಡುವಂಥ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಬಂದರು. ಆಹಾರ ಕೊಡದೇ ಇರುವಾಗಲೂ ಸಹಿತ ಗಂಟೆಯನ್ನು ಬಾರಿಸಿದ್ರು ಕೂಡ ನಾಯಿ ಆಹಾರಕ್ಕಾಗಿ ಹುಡುಕ್ತಾ ಇತ್ತು. ಈ ಒಂದು ಪ್ರಯತ್ನ ಪ್ರಮಾದ ಕಲಿಕೆ ಅಂದರೆ ನಾವು ಪ್ರಯತ್ನವನ್ನು ಮಾಡಿದ ಹಾಗೆ ನಮ್ಮ ತಪ್ಪುಗಳು ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದೊಂದು ಇವರು ಪ್ರತಿಪಾದಿಸಿದರು. ಇದನ್ನು ನಾವು ತರಗತಿಯಲ್ಲೂ ಕೂಡ ಮಕ್ಕಳಿಗೆ ಸಮಸ್ಯಾತ್ಮಕ ಮಗು ಆಗಿರ್ಬೋದು, ಕಲಿಕಾ ನ್ಯೂನತೆ ಉಳ್ಳ ಮಗು ಆಗಿರ್ಬೋದು, ಅವರಿಗೆ ಯಾವುದಾದ್ರೂ ಒಂದು ಬೋಧನೆಯನ್ನು ಮಾಡುವಾಗ ಪ್ರಯತ್ನ ಪಟ್ಟರೆ ಅವರ ಒಂದು ತಪ್ಪುಗಳನ್ನು ಕೂಡ ನಾವು ಸರಿಪಡಿಸ್ಬೋದು ಅನ್ನುವಂಥ ಒಂದು ಇದನ್ನು ಇವರು ಇದು ಮಾಡಿದರು. ಅದಕ್ಕೆ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಅಂತ ಕೂಡ ಕರೆದ್ರು. ಈಗಾಗಲೇ ಇದು ಈ ಕ್ವಶನ್ಸ್ ಆಲ್ರೆಡಿ ರಿಪೀಟ್ ಆಗಿರುವಂಥ ಕ್ವಶನ್ಸ್ ಆಗಿದೆ. ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡುವ. 130, 130ಕ್ಕಿಂತ ಹೆಚ್ಚಿನ ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ಮಕ್ಕಳನ್ನು ಏನೆಂದು ಕರೆಯುತ್ತಾರೆ? ನಾನು ಆಲ್ರೆಡಿ ಹೇಳಿದೆ, ಬುದ್ಧಿಶಕ್ತಿ ಸೂಚ್ಯಂಕದ ಪರಿಕಲ್ಪನೆಯನ್ನು ನೀಡಿದವರು ಯಾರು ಅಂತೇಳಿ. ಇಲ್ಲಿ ಕೆಳಗಿನ ಆಪ್ಷನ್ಸನ್ನು ನೋಡೋಣ. ಸರಾಸರಿಗಿಂತ ಅಧಿಕ ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ಮಕ್ಕಳು, ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳು, ಅತಿ ಪ್ರತಿಭಾವಂತ ಮಕ್ಕಳು, ಮಂದಗತಿ ಕಲಿಕೆಯುಳ್ಳ ಮಕ್ಕಳು. ಇಲ್ಲಿ ನಮಗೆ ಸರಿಯಾದ ಆನ್ಸರ್ ಯಾವುದು ಅಂದರೆ ಅತಿ ಪ್ರತಿಭಾವಂತ ಮಕ್ಕಳು. ಕರೆಕ್ಟ್ ಆನ್ಸರು ಅತಿ ಪ್ರತಿಭಾವಂತ ಮಕ್ಕಳು. ಬುದ್ಧಿಶಕ್ತಿ ಸೂಚ್ಯಂಕದ ಕಲ್ಪನೆ ವಿಲಿಯಂ ಸ್ಟರ್ನ್ ಅಂತ ಆಲ್ರೆಡಿ ನಮಗೆ ಗೊತ್ತಿದೆ. ಈ ಮಕ್ಕಳನ್ನು ಅವರ ಬುದ್ಧಿಶಕ್ತಿ ಸೂಚ್ಯಂಕಕ್ಕೆ ಅನುಗುಣವಾಗಿ ಪ್ರತಿಭಾವಂತರು, ಅತಿ ಪ್ರತಿಭಾವಂತರು, ಸರಾಸರಿಗಿಂತ ಕೆಳಮಟ್ಟದಲ್ಲಿರುವವರು, ಸೀಮಾರೇಖೆಯಲ್ಲಿರುವವರು ಮತ್ತು ಕಲಿಕಾ ನ್ಯೂನತೆ ಉಳ್ಳವರು, ಈ ರೀತಿಯಾಗಿ ಡಿವೈಡ್ ಮಾಡ್ತೀವಿ. 130 ಅಬೌವ್ IQ ಇತ್ತು ಅಂದರೆ, ಇಂಟೆಲಿಜೆಂಟ್ ಕೋಶಂಟ್ ಅಂತ ಹೇಳಿ ಕರಿತೀವಿ, ಬುದ್ಧಿಶಕ್ತಿ ಸೂಚ್ಯಂಕ ಇತ್ತು ಅಂದರೆ ಆ ಮಗುವನ್ನು ನಾವು ಅತಿ ಪ್ರತಿಭಾವಂತ ಮಗು ಅಂತ ಹೇಳಿ ಕರಿತೀವಿ. ಹಾಗಾದರೆ 130 ಅಷ್ಟೇ ಇತ್ತು ಅಂದರೆ ಬುದ್ಧಿಶಕ್ತಿ ಸೂಚ್ಯಂಕ, ಆ ಮಗುವನ್ನು ನಾವು ಪ್ರತಿಭಾವಂತರು ಅಂತ ಹೇಳಿ ಕರಿತೀವಿ. 130 ಅಬೌವ್ ಅಂದರೆ 130, 140 ಇರ್ಬೋದು. ಈ ರೀತಿಯಾಗಿ ಕ್ವಶನ್ಸ್ ರೈಸ್ ಆಗಿದೆ. 130ಗಿಂತ ಹೆಚ್ಚಿನ ಬುದ್ಧಿಶಕ್ತಿ ಸೂಚ್ಯಂಕ ಇರುವ ಮಕ್ಕಳನ್ನು ನಾವು ಅತಿ ಪ್ರತಿಭಾವಂತ ಮಗು ಅಂಥೇಳಿ ಕನ್ಸಿಡರ್ ಮಾಡ್ತೀವಿ. ಹಾಗಾದರೆ ಕಲಿಕಾ ನ್ಯೂನತೆ ಉಳ್ಳ ಮಗು ಅಂತಂದರೆ 70ಕ್ಕಿಂತ ಕಡಿಮೆ IQ ಇತ್ತು ಅಂತಂದರೆ, 70ಕ್ಕಿಂತ ಕಡಿಮೆ ಬುದ್ಧಿಶಕ್ತಿ ಸೂಚ್ಯಂಕ ಇತ್ತಂದರೆ ಅದನ್ನು ನಾವು ಕಲಿಕಾ ನ್ಯೂನತೆ ಮಗು ಅಂತ ಹೇಳಿ ಕರಿತೀವಿ. ಸರಾಸರಿಗಿಂತ ಅಧಿಕ ಮೇಲ್ಪಟ್ಟ ಅಂತಂದರೆ 110 ಟು 119ವರೆಗೂ ಇತ್ತು ಅಂತಂದರೆ IQ, ಅವರನ್ನು ಸರಾಸರಿಗಿಂತ ಅಧಿಕ ಬುದ್ಧಿಶಕ್ತಿ ಹೊಂದಿರುವ ಮಕ್ಕಳು ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ನಾವು ಬುದ್ಧಿಶಕ್ತಿ ಸೂಚ್ಯಂಕಕ್ಕನುಗುಣವಾಗಿ ಮಕ್ಕಳನ್ನು ಡಿವೈಡ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಕ್ವಶನ್ಸು, ಸ್ಕೀಮಾ ಎಂಬ ಪಾರಿಭಾಷಿಕ ಪದವನ್ನು ಬಳಸಿದವರು ಯಾರು? ಇದು ಆಲ್ರೆಡಿ GPSTR ಎಕ್ಸಾಮ್ಗಳಲ್ಲಿ ಹಾಗೂ TET ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿರುವಂತಹ ಕ್ವಶನ್ಸು. ಸೀಮಾ, ಇದು ಸ್ಕೀಮಾ ಎಂಬ ಪಾರಿಭಾಷಿಕ ಪದವನ್ನು ಬಳಸಿದವರು ಯಾರು? ಒಂದ್ಸರಿ ಆಪ್ಷನ್ಸ್ ನೋಡೋಣ. ಕೋಹಲ್ಬರ್ಗ್ ಅವರು, ಜಾನ್ ಪಿಯಾಜೆ, ಸಿಗ್ಮಂಡ್ ಫ್ರೈಡ್, ಸ್ಕಿನ್ನರ್. ಇಲ್ಲಿ ಕರೆಕ್ಟ್ ಆನ್ಸರು ಜಾನ್ ಪಿಯಾಜೆ ಅವರು.
ಈಗಾಗಲೇ ಗೊತ್ತಿದೆ ನಮಗೆ, ಜಾನ್ ಪಿಯಾಜೆ ಅವರು ಜ್ಞಾನಾತ್ಮಕ ಹಾಗೂ ನೈತಿಕ ವಿಕಾಸದ ಹಂತಗಳನ್ನು ಪರಿಚಯಿಸಿದ್ದಾರೆ. ಜ್ಞಾನಾತ್ಮಕ ಹಾಗೂ ನೈತಿಕ ವಿಕಾಸದ ಹಂತಗಳನ್ನು ಬಳಸಿದ್ದಾರೆ. ಆ ಜ್ಞಾನಾತ್ಮಕ ಹಾಗೂ ನೈತಿಕ ವಿಕಾಸದ ಹಂತಗಳು ನಮಗೆ ಗೊತ್ತಿದೆ. ಸಂವೇದನಾ ಗತಿ ಹಂತ, ಸಂವೇದನಾ ಗತಿ ಹಂತ, ಕಾರ್ಯಪೂರ್ವ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಮೂರ್ತ ಕಾರ್ಯಗಳ ಹಂತ, ಆಮೇಲೆ ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳಿ ಪರಿಗಣಿಸ್ತೀವಿ ಇವೆಲ್ಲವನ್ನು. ಆಮೇಲೆ ನೈತಿಕ ಹಂತ, ಪರಾಧಿಪತ್ಯ ಹಂತ ಹಾಗೂ ಸ್ವಯಮಾಧಿಪತ್ಯ ಹಂತ ಅಂತ ಹೇಳಿ ಕರೀತಾರೆ. ಸ್ವಯಮಾಧಿಪತ್ಯ ಹಂತ. ಇವೆಲ್ಲ ಒಂದು ಹಂತಗಳನ್ನು ಮಗುವಿನ ಒಂದು ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂತೆ ಇವರು ಜಾನ್ ಪಿಯಾಜೆ ಅವರು ಈ ಎಲ್ಲ ಹಂತಗಳನ್ನು ಪ್ರತಿಪಾದಿಸಿದ್ದಾರೆ. ಇವರು ಪ್ರತಿಪಾದಿಸಿದಂತಹ ಈ ಹಂತಗಳಲ್ಲಿ ಒಂದು ಪಾರಿಭಾಷಿಕ ಪದವನ್ನು ಕೂಡ ಬಳಸಿದ್ದಾರೆ. ಆ ಪಾರಿಭಾಷಿಕ ಪದ ಯಾವುದು ಅಂತಂದರೆ ಸ್ಕೀಮಾ. ಈಗಾಗಲೇ ಈ ಕ್ವಶನ್ಸು ರಿಪೀಟ್ ಆಗಿದೆ. ಸ್ಕೀಮಾ ಅಂತಂದರೆ ಏನು ಅಂತಂದರೆ, ಮಗುವಿಗೆ ಯಾವುದಾದ್ರೂ ಒಂದು ವಸ್ತುವನ್ನು ಕೊಟ್ಟಾಗ, ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕ ಮಗುವಿಗೆ ಪೆನ್ಸಿಲನ್ನು ಕೊಟ್ಟಾಗ ಕೈ ಹಿಡಿದುಕೊಳ್ಳುವುದನ್ನು ಕಲಿಯುತ್ತೆ. ಈ ಕಲಿತಿದ್ದನ್ನು ಅದೇ ರೀತಿಯಾದಂಥ ವಸ್ತುಗಳಾದ ಪೆನ್ನು, ಆಮೇಲೆ ಕಡ್ಡಿ ಮುಂತಾದ ಅದೇ ಆಕಾರ ಮತ್ತು ಗಾತ್ರವನ್ನು ಹೊಂದಿರುವಂಥ ವಸ್ತುಗಳನ್ನು ಕೊಟ್ಟಾಗ ಹಿಂದೆ ಕಲಿತಿದ್ದನ್ನು ಪೆನ್ ಹಿಡಿಲಿಕ್ಕೆ, ಪೆನ್ಸಿಲನ್ನು ಹಿಡಿಲಿಕ್ಕೆ ಕಲಿತಿದ್ದಂತಹ ಮಗು ಅದೇ ರೀತಿಯ ಆಕಾರ ಗಾತ್ರವನ್ನು ಹೊಂದಿರುವಂತಹ ಬೇರೆ ವಸ್ತುಗಳನ್ನು ಕೊಟ್ಟಾಗ ಹಿಂದೆ ಕಲಿತಂತಹ ವಸ್ತುವನ್ನು ಏನು ಪೆನ್ ಹಿಡಿಲಿಕ್ಕೆ ಯಾವ ರೀತಿಯಾಗಿ ಹಿಡಿಬೇಕು ಅನ್ನೋದು ಕಲ್ತಿರುವಂಥ ಮಗು ಬೇರೆ ವಸ್ತುಗಳನ್ನು ಅದೇ ರೀತಿಯ ವಸ್ತುಗಳನ್ನು ಹಿಡಿಯುವಾಗ ಕಲ್ತಿದ್ದನ್ನು ಪುನರ್ಮನನ ಮಾಡಿಕೊಳ್ಳುತ್ತದೆ ಅನ್ನುವಂಥ ತಿಳಿಸುವುದೇ ಯಾವುದು ಅಂದರೆ ಸ್ಕೀಮಾ. ಆಮೇಲೆ ಇನ್ನೊಂದು ಕ್ವಶನ್ಸ್ ಕೇಳಿದರು, ಸ್ಕೀಮಾ ಯಾವ ರೀತಿಯಾಗಿ ಮುಂದುವರಿಯುತ್ತದೆ ಅಂತ ಹೇಳಿ. ಇದು PSTR ಎಕ್ಸಾಮ್ಗಳಲ್ಲಿ ಕೇಳೋದು. ಸ್ಕೀಮಾ ಯಾವ ರೀತಿಯಾಗಿ ಅಂದರೆ ಎರಡು ಇದರಿಂದ ಮುಂದುವರಿಯುತ್ತೆ. ಒಂದು ಸ್ಥಳಾವಕಾಶ, ಒಂದು ಸ್ಥಳಾವಕಾಶ ಮತ್ತು ಮನೋಗತ ಮಾಡಿಕೊಳ್ಳುವಿಕೆ ಅಂತ ಹೇಳಿ ಕರಿತೀವಿ. ಮನೋಗತ. ಈಗ ಒಂದು ಪೆನ್ಸಿಲ್ ಅಥವಾ ಕಡ್ಡಿಯನ್ನು ತೆಳ್ಳನೆಯ ವಸ್ತುವನ್ನು ಹಿಡಿದುಕೊಳ್ಳಲು ಕಲಿತಂತಹ ಮಗು ಅದನ್ನ ಏನು ಮಾಡುತ್ತಂದ್ರೆ ಮನೋಗತ ಮಾಡಿಕೊಳ್ಳುತ್ತೆ, ಅಂದರೆ ನೆನಪಿನಲ್ಲಿ ಇಟ್ಕೊಳ್ಳುತ್ತೆ. ಅದೇ ರೀತಿಯಾದಂಥ ಗಾತ್ರ ಆಕಾರ ಹೊಂದಿರುವಂಥ ವಸ್ತುವನ್ನು ಕೊಟ್ಟಾಗ ಅದನ್ನು ಏನು ಮಾಡುತ್ತೆ ಅಂದರೆ ಅದೇ ಕಲಿತಂಥ ವಿಷಯವನ್ನು ಮನೋಗತ ಮಾಡಿಕೊಳ್ಳುತ್ತೆ. ಅದಕ್ಕಿಂತ ಜಾಸ್ತಿ ಬೇರೆ ಆಕಾರ ಗಾತ್ರವನ್ನು ಹೊಂದಿರುವಂಥ ಈಗ ಪೆನ್ಸಿಲ್ ಹಿಡ್ಕೊಳ್ಳುವಂಥ ಕಲಿತಂಥ ಮಗು ಮನೋಗತ ಮಾಡ್ಕೊಂಡಿರುತ್ತೆ. ಇದಕ್ಕಿಂತ ದೊಡ್ಡದು ಬಾಲ್ ಕೊಟ್ವಿ ಮಗು ಅಂತ ಅಂದರೆ ಆಗ ಎರಡು ಕೈಯನ್ನು ಚಾಚಿ ಬಾಲನ್ನು ತೆಗೆದುಕೊಳ್ಳುತ್ತೆ, ಮನೋಗತ ಮಾಡಿಕೊಳ್ಳುತ್ತೆ. ಮುಂದಿನ ಕಲಿಕೆಗೆ ಅದು ಸ್ಥಳಾವಕಾಶವನ್ನು ಕೂಡ ಒದಗಿಸುತ್ತೆ. ಸೊ ಜಾನ್ ಪಿಯಾಜೆ ಅವರು ತಮ್ಮ ಒಂದು ನೈತಿಕ ಹಾಗೂ ಜ್ಞಾನಾತ್ಮಕ ವಿಕಾಸದ ಹಂತಗಳಲ್ಲಿ ಬಳಸಿರುವಂಥ ಒಂದು ಪಾರಿಭಾಷಿಕ ಪದ ಯಾವುದು ಅಂತಂದರೆ ಸ್ಕೀಮಾ. ಸ್ಕೀಮಾ ಈ ಒಂದು ಪ್ರಶ್ನೆ ರಿಪೀಟ್ ಆಗಿರುವಂಥ ಪ್ರಶ್ನೆ. ಮುಂದೆ ಕೂಡ ಈ ಕ್ವಶನ್ಸ್ ರಿಪೀಟ್ ಆಗ್ಬೋದು.
ನೆಕ್ಸ್ಟು, ಪ್ರಾಯೋಗಿಕ ವಿಧಾನವನ್ನು ಪರಿಚಯಿಸಿದವರು ಯಾರು? ಆಪ್ಷನ್ಸಲ್ಲಿ ವಿಲ್ಹೆಲ್ಮ್ ವುಂಟ್ ಇದೆ, ಲೆನಿನ್ ಇದೆ, ವ್ಯಾಟ್ಸನ್ ಇದೆ, ಅಹುಜಾ ಭಾಟಿಯಾ ಇದೆ. ಪ್ರಾಯೋಗಿಕ ವಿಧಾನವನ್ನು ಪರಿಚಯಿಸಿದವರು ಯಾರು ಅಂದರೆ ಮೊದಲು ಕರೆಕ್ಟ್ ಆನ್ಸರ್ ನೋಡೋಣ, ವಿಲ್ಹೆಲ್ಮ್ ವುಂಟ್ ಅವರು. ಈಗಾಗಲೇ ನಾವು ಮನೋವಿಜ್ಞಾನವನ್ನು ಬೇಸಿಕ್ಕಾಗಿ ನೋಡಿದಾಗ ಹಿಂದಿನ ಕಾಲದಲ್ಲಿ ಮನೋವಿಜ್ಞಾನ ಅನ್ನುವುದು ಆತ್ಮದ ಅಧ್ಯಯನವಾಗಿತ್ತು, ಆತ್ಮದ ಅಧ್ಯಯನವಾಗಿತ್ತು. ಆಮೇಲೆ 1879ರಲ್ಲಿ ಜರ್ಮನಿಯ ಲಿಪ್ಚಿಗ್, ಕೆಲವೊಂದು ಬುಕ್ಕಲ್ಲಿ ಲೈಬಿಕ್ಸ್ ಅಂತ ಕೊಟ್ಟಿದ್ದಾರೆ, ಆಪ್ಷನ್ಸಲ್ಲಿ ಯಾವುದಿರುತ್ತೋ ಅದನ್ನು ಹಾಕಿ. ಕೆಲವೊಂದು ಬುಕ್ಕಲ್ಲಿ ಲಿಪ್ಚಿಗ್ ಅಂತ ಕೊಟ್ಟಿದ್ದಾರೆ. ಜರ್ಮನಿಯ ಲಿಪ್ಚಿಗಲ್ಲಿ ವಿಲ್ಹೆಲ್ಮ್ ವುಂಟ್ ಅವರು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿದರು. ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರಯೋಗಗಳನ್ನು ಮಾಡಿದರು. ಆಮೇಲೆ ಇವರೇ ಹೇಳಿದರು, ಮನೋವಿಜ್ಞಾನ ಆತ್ಮದ ಅಧ್ಯಯನ ಅಲ್ಲ, ಪ್ರಜ್ಞಾವಸ್ಥೆಯ ಅಧ್ಯಯನ ಅಂತೇಳಿ ಹೇಳಿಕೆ ನೀಡಿದವರು ಕೂಡ ಯಾರು ಅಂತಂದರೆ ವಿಲ್ಹೆಲ್ಮ್ ವುಂಟ್ ಅವರು. ಆಮೇಲೆ ಬಂದಂಥ ಜೆ.ಬಿ. ವ್ಯಾಟ್ಸನ್ ಅವರು ಪ್ರಜ್ಞಾವಸ್ಥೆಯ ಅಧ್ಯಯನವಲ್ಲ, ಆತ್ಮ ವರ್ತನೆಯ ಅಧ್ಯಯನ ಅಂತ ಹೇಳಿದರು. ಈಗ ನಾವು ಮನೋವಿಜ್ಞಾನ ಅಂದರೆ ವರ್ತನೆಯ ಅಧ್ಯಯನ ಅಂತ ಹೇಳ್ತೀವಿ. ಹಾಗಾದರೆ ಪ್ರಾಯೋಗಿಕ ವಿಧಾನವನ್ನು ಪರಿಚಯಿಸಿದವರು ಯಾರು ಅಂದರೆ will Helm Wundt ಅವರು. ಇಲ್ಲಿ ಇನ್ನೊಂದು ಕ್ವಶನ್ಸು ಕೇಳಿದ್ದಾರೆ, ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿದವರು ಯಾರು ಮನೋವಿಜ್ಞಾನದ ಅಂದರೆ ಜರ್ಮನಿಯಲ್ಲಿ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿದವರು ಕೂಡ ವಿಲ್ಹೆಲ್ಮ್ ವುಂಟ್ ಅವರು. ಹಾಗಾದರೆ ಈಗಾಗಲೇ ನಾವು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಧಾನಗಳು ನಮಗೆ ಗೊತ್ತಿದೆ. ವೀಕ್ಷಣಾ ವಿಧಾನ ಆಗಿರ್ಬೋದು, ಆಮೇಲೆ ಅಂತರಾವಲೋಕನ ವಿಧಾನ ಆಗಿರ್ಬೋದು, ವೀಕ್ಷಣಾ ವಿಧಾನ, ಅಂತರಾವಲೋಕನ, ವ್ಯಕ್ತಿ ಅಧ್ಯಯನ, ಆಮೇಲೆ ಯಾವುದು ಸಮೀಕ್ಷಾ ವಿಧಾನ, ಸಂದರ್ಶನ ವಿಧಾನ, ಇವೆಲ್ಲ ವಿಧಾನಗಳ ಬಗ್ಗೆ ಗೊತ್ತಿದೆ. ಪ್ರಾಯೋಗಿಕ ವಿಧಾನ ಅನ್ನೋದು ಒಂದು ಕೂಡ ಮನೋವಿಜ್ಞಾನದ ವಿಧಾನ ಅಂತ ಹೇಳಿ ಕರಿತೀವಿ. ಪ್ರಾಯೋಗಿಕ ವಿಧಾನದಲ್ಲಿ ಮಗು ಸಮಸ್ಯಾತ್ಮಕ ಮಗುವನ್ನು ಪ್ರಯೋಗಗಳಿಗೆ ಒಳಪಡಿಸಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀವಿ. ತರಗತಿಯಲ್ಲಿ ಮಕ್ಕಳಲ್ಲಿರೋ ಸಮಸ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಪ್ರಾಯೋಗಿಕ ವಿಧಾನವನ್ನು ಕೊಡ್ತೀವಿ. ಒಂದು ಮಗುವಿಗೆ ಹಾಗೂ ವ್ಯಕ್ತಿಗೆ ಬಳಸುವಂಥ ವಿಧಾನ ಪ್ರಾಯೋಗಿಕ ವಿಧಾನ. ಈ ಒಂದು ವಿಧಾನಗಳ ಕುರಿತಾಗಿ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಡೀಟೇಲ್ಡಾಗಿ ಹೇಳಿದ್ದೀನಿ. ಪ್ರಾಯೋಗಿಕ ವಿಧಾನವನ್ನು ಪರಿಚಯಿಸಿದವರು ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ವಿಲ್ಹೆಲ್ಮ್ ವುಂಟ್ ಅವರು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಉನ್ನತ ತರಗತಿಯ ಮಕ್ಕಳೊಂದಿಗೆ ಸ್ನೇಹ ಇದು ಯಾವ ಮಗುವಿನ ಲಕ್ಷಣವಾಗಿದೆ? ಈಗಾಗಲೇ ನಾನು ಹೇಳಿದ್ದೀನಿ, ವೈಯಕ್ತಿಕ ಭಿನ್ನತೆಗಳು ಅನ್ನುವಂಥ ಒಂದು ಕ್ಲಾಸನ್ನು ಮಾಡಿದ್ದೀನಿ. ಅಲ್ಲಿ ಹಲವಾರು ವೈಯಕ್ತಿಕ ಭಿನ್ನತೆ ಉಳ್ಳಂಥ ಮಕ್ಕಳಿರ್ತಾರೆ ತರಗತಿಯಲ್ಲಿ. ಅವರ ತರಗತಿಯಲ್ಲಿ ಸೃಜನಶೀಲರಿರ್ತಾರೆ, ಪ್ರತಿಭಾವಂತರಿರ್ತಾರೆ, ದೃಷ್ಟಿದೋಷವುಳ್ಳ ಮಕ್ಕಳಿರ್ತಾರೆ, ಮಂದಗತಿ ಕಲಿಕೆ ಉಳ್ಳವರು ಇರ್ತಾರೆ, ಕಲಿಕಾ ನ್ಯೂನತೆಯುಳ್ಳ ಮಗು ಇರುತ್ತೆ, ಶ್ರವಣ ದೋಷವುಳ್ಳ ಮಗು ಇರುತ್ತೆ, ಕಲಿಕೆಯ ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಗು ಕೂಡ ಇರುತ್ತೆ. ಇವೆಲ್ಲವುಗಳು ನಮ್ಗೆ ಗೊತ್ತಿದೆ. ಆದರೆ ಆ ಮಕ್ಕಳ ಒಂದು ಲಕ್ಷಣಗಳ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರತಿಭಾವಂತ ಮಗುವಿನ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ದೃಷ್ಟಿದೋಷ ಉಳ್ಳ ಮಕ್ಕಳ ಲಕ್ಷಣಗಳು ಯಾವ ರೀತಿಯಾಗಿ, ಅವ್ರ ಬಿಹೇವಿಯರ್, ವರ್ತನೆ, ಲಕ್ಷಣಗಳ ಮೇಲೂ ಕೂಡ ರಿಪೀಟ್ ಆಗಿದ್ದಾವೆ. PSTR, GPSTR and TETಗಳಲ್ಲಿ ಈ ಎಲ್ಲ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ಸೊ ಉನ್ನತ ತರಗತಿಯ ಮಕ್ಕಳೊಂದಿಗೆ ಸ್ನೇಹ ಇದು ಯಾವ ಮಗುವಿನ ಲಕ್ಷಣವಾಗಿದೆ ಅಂತ ಹೇಳಿ ಕೇಳಿದ್ದಾರೆ ಆಲ್ರೆಡಿ ಕ್ವಶನ್ನು. ನಮಗೆ ಗೊತ್ತಿದೆ. ಇದು ಮೊದಲು ಕರೆಕ್ಟ್ ಆನ್ಸರ್ ನೋಡೋಣ. ಇದು ಪ್ರತಿಭಾವಂತ ಮಗುವಿನ ಲಕ್ಷಣವಾಗಿದೆ. ಯಾಕೆಂದರೆ ಮಗು ಎರಡನೇ ಕ್ಲಾಸ್ ಮಗು ಇತ್ತು ಅಂತಂದರೆ ಅದು 3 ಅಥವಾ 4ನೇ ಕ್ಲಾಸಿನ ಮಗುವಿನೊಂದಿಗೆ ಸ್ನೇಹವನ್ನು ಮಾಡಿರುತ್ತೆ. ಅಂದರೆ ತನಗಿಂತ ಹೆಚ್ಚಿನ ಅಥವಾ ಉನ್ನತ ತರಗತಿಯ ಮಕ್ಕಳೊಂದಿಗೆ ಸ್ನೇಹವನ್ನು ಮಾಡಿರುತ್ತೆ. ಅದು ಪ್ರತಿಭಾವಂತ ಮಗುವಿನ ಲಕ್ಷಣ. ಮತ್ತು ಇನ್ನೂ ಪ್ರತಿಭಾವಂತ ಮಗುವಿನ ಲಕ್ಷಣಗಳು ಏನೇನಿದ್ದಾವೆ? ಪ್ರತಿಭಾವಂತ ಮಗುವಿನ ದೈಹಿಕ ಲಕ್ಷಣಗಳು, ಭೌತಿಕ ಲಕ್ಷಣಗಳು, ನೈತಿಕ ಲಕ್ಷಣಗಳು, ಸಂವೇಗಾತ್ಮಕ ಶೈಕ್ಷಣಿಕ ವರ್ತನೆ ಹೇಗಿರುತ್ತೆ, ಶಿಕ್ಷಕರಾದವರು ಪ್ರತಿಭಾವಂತ ಮಕ್ಕಳಿಗೆ ಯಾವ ರೀತಿಯಾಗಿ ಪಾಠ ಬೋಧನೆ ಮಾಡಬೇಕು, ಅವರಿಗೆ ಶೈಕ್ಷಣಿಕ ಸೌಲಭ್ಯಗಳನ್ನ ಯಾವ ರೀತಿಯಾಗಿ ಇದು ಮಾಡಬೇಕು ಅನ್ನೋದು ನಾನು ಡೀಟೇಲ್ಡಾಗಿ ಪ್ರತಿಭಾವಂತ ಮಕ್ಕಳು ಅನ್ನುವಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೀವು ಬೇಕಾದರೆ ನೋಡ್ಬೋದು. ಉನ್ನತ ಅಂದರೆ ಪ್ರತಿಭಾವಂತ ಮಗುವಿನ ಲಕ್ಷಣಗಳು ಮೊದಲಂದ್ರೆ ಪ್ರಶ್ನಿಸುವಿಕೆ. ಅವರು ಪರಿಸರದ ಕುರಿತಾಗಿ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಅನ್ವೇಷಣೆ. ಮೂರನೇದು ಅಂತಂದರೆ ಶಿಸ್ತು, ಕಾರ್ಯಕ್ಷಮತೆ ಜಾಸ್ತಿ ಇರುತ್ತೆ, ಭಾವನಾತ್ಮಕವಾಗಿ ಪರಿಪಕ್ವರಾಗಿರ್ತಾರೆ, ಭಾವನಾತ್ಮಕವಾಗಿ ಪರಿಪಕ್ವತೆಯನ್ನು ಹೊಂದಿರ್ತಾರೆ. ಮುಖ್ಯವಾಗಿ ಅಂದರೆ ಉನ್ನತ ತರಗತಿಯ ಮಕ್ಕಳೊಂದಿಗೆ ಸ್ನೇಹವನ್ನು ಹೊಂದಿರ್ತಾರೆ. ಯಾಕಂದರೆ ಅವರು ಅತಿ ಪ್ರತಿಭಾವಂತ ಮಕ್ಕಳು ಪ್ರಶ್ನಿಸುವಿಕೆ, ಅನ್ವೇಷಣೆ, ಶಿಸ್ತು, ಕಾರ್ಯಕ್ಷಮತೆ, ಭಾವನಾತ್ಮಕವಾಗಿ ಪರಿಪಕ್ವರಾಗಿರ್ತಾರೆ. ಅವರು ಭಾವನೆಗಳನ್ನು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಸಂವೇಗಾತ್ಮಕ ಪರಿಪಕ್ವತೆ ಇವರಲ್ಲಿ ಕಂಡುಬರುತ್ತೆ. ಅವರು ಹೆಚ್ಚಾಗಿ ಅಂದರೆ ಬೇರೆ ತನಗಿಂತ ಹೆಚ್ಚಿನ ಒಂದು ಉನ್ನತ ತರಗತಿಯ ಮಕ್ಕಳೊಂದಿಗೆ ಸ್ನೇಹವನ್ನು ಹೊಂದಿರ್ತಾರೆ. ಅವರ ಶೈಕ್ಷಣಿಕ ಒಂದು ಸೌಲಭ್ಯಗಳಲ್ಲೂ ಅಥವಾ ಶಿಕ್ಷಕರ ಪಾತ್ರದಲ್ಲೂ ಬರುತ್ತೆ. ಅವರು ಬಯಸಿದರೆ ಅವರ ಒಂದು ಪ್ರತಿಭಾವಂತ ಒಂದು ಮಗುಗೆ ತಕ್ಕಂತೆ ಬೇರೆ ತರಗತಿಗಳೊಂದಿಗೆ ಕೂಡ, ಉನ್ನತ ತರಗತಿಗಳೊಂದಿಗೆ ಅವ್ರಿಗೆ ಕ್ಲಾಸ್ನಲ್ಲಿ ಕೂಡಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ಬೋದು. ಅದು ಬರುತ್ತೆ ಮುಂದಿನ ಒಂದು ಕ್ವಶನ್ಸು. ಈ ಒಂದು ಪ್ರಶ್ನೆಯನ್ನು ಆಲ್ರೆಡಿ ಕೇಳಿರೋದ್ರಿಂದ ಬೇರೆ ಇದರಲ್ಲಿ ಇವೇನು ಲಕ್ಷಣಗಳಿದ್ದಾವೆ, ಈ ಲಕ್ಷಣಗಳ ಕುರಿತು ಕೂಡ ಕ್ವಶನ್ಸನ್ನು ಕೇಳ್ಬೋದು. ಹಾಗಾದರೆ ಉನ್ನತ ತರಗತಿಯ ಮಕ್ಕಳೊಂದಿಗೆ ಸ್ನೇಹ ಇದು ಯಾವ ಮಗುವಿನ ಲಕ್ಷಣ ಅಂತಂದರೆ ಪ್ರತಿಭಾವಂತ ಮಗುವಿನ ಲಕ್ಷಣವಾಗಿದೆ. ನೆಕ್ಸ್ಟ್ ಕ್ವಶನ್ಸ್ ನೋಡೋಣ.
ಮನೋವಿಜ್ಞಾನದ ವಿಧಾನಗಳಲ್ಲಿ ಅತ್ಯಂತ ವಿಶ್ವಸನೀಯ ಹಾಗೂ ವಸ್ತುನಿಷ್ಠವಾದ ವಿಧಾನ ಯಾವುದು? ಅಂತರಾವಲೋಕನ, ಪ್ರಾಯೋಗಿಕ ವಿಧಾನ, ವೀಕ್ಷಣಾ ವಿಧಾನ, ಸಮೀಕ್ಷಾ ವಿಧಾನ. ಇದರಲ್ಲಿ ಕರೆಕ್ಟ್ ಆನ್ಸರ್ ಯಾವುದು ಅಂತಂದರೆ ಪ್ರಾಯೋಗಿಕ ವಿಧಾನ. ನಾವು ಈಗಾಗಲೇ ಪ್ರಾಯೋಗಿಕ ವಿಧಾನವನ್ನು ಪರಿಚಯಿಸಿದವರು ಯಾರು ಅಂತ ಕ್ವಶನ್ಸ್ ಇತ್ತು ಹಿಂದೆ. ಈಗ ಮನೋವಿಜ್ಞಾನ ವಿಧಾನಗಳಲ್ಲಿ ಅತ್ಯಂತ ವಿಶ್ವಸನೀಯ ವಿಧಾನ ಅಂಥೇಳಿ ಪರಿಗಣಿಸಿದ್ದಾರೆ. ಯಾಕೆ ಅಂತಂದರೆ ಇದನ್ನು ಮೊದಲೇದಾಗಿ 1800 ಇದು ಪ್ರತಿಪಾದಕರು ಯಾರು ಅಂತಂದರೆ ವಿಲ್ಹೆಲ್ಮ್ ವುಂಟ್, ನಮ್ಗೆ ಗೊತ್ತಿದೆ, ಹಿಂದೆ ಕ್ವಶನ್ಸ್ ಬಂದಿತ್ತು. ವಿಲ್ಹೆಲ್ಮ್ ವುಂಟ್ ಅವರು ಪ್ರತಿಪಾದಿಸಿದರು. ಪ್ರಾಯೋಗಿಕ ವಿಧಾನಗಳ ಮೂಲಕ ಮಕ್ಕಳ ಸಮಸ್ಯೆಗಳನ್ನು ಬಗೆಹರಿಸ್ಬೋದು. ಈ ಪ್ರಯೋಗ ವಿಧಾನದಲ್ಲಿ ಮಕ್ಕಳಿಗೆ ಅಷ್ಟೇ ಅಲ್ಲ, ಒಬ್ಬ ಮಗುವಿಗೆ ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯನ್ನು ಕೂಡ ನಾವು ಇದನ್ನು ಮಾಡ್ಬೋದು. ಇದು ಎಷ್ಟು ಪ್ರಾಯೋಗಿಕ ವಿಧಾನ ಮೆರಿಟ್ ಎಷ್ಟಿದಾವೋ ಈ ಪ್ರಾಯೋಗಿಕ ವಿಧಾನದ ಡಿಮೆರಿಟ್ ಅಷ್ಟೇ ಇದೆ, ಅವಗುಣಗಳು ಅಷ್ಟೇ ಇದ್ದರೂ ಕೂಡ ಮನೋವಿಜ್ಞಾನಗಳಲ್ಲೇ ಅತ್ಯಂತ ವಿಶ್ವಸನೀಯ ಹಾಗೂ ವಸ್ತುನಿಷ್ಠ ವಿಧಾನ ಅಂತೇಳಿ ಇದನ್ನು ಪರಿಗಣಿಸ್ತಾರೆ ಈ ವಿಧಾನವನ್ನು, ಪ್ರಾಯೋಗಿಕ ವಿಧಾನವನ್ನು. ಯಾಕಂತಂದರೆ ಇಲ್ಲಿ ಪ್ರಾಯೋಗಿಕ ಒಬ್ಬ ಮಗುವನ್ನು ಅಥವಾ ವ್ಯಕ್ತಿಯನ್ನು ಪ್ರಯೋಗಕ್ಕೆ ಒಳಪಡಿಸುವುದರಿಂದ ಪೂರ್ವಾಗ್ರಹ ಪೀಡಿತ ಆಗುವುದಿಲ್ಲ ಮತ್ತು ಏಕಕಾಲದಲ್ಲಿ ಅಲ್ಲೇ ವೀಕ್ಷಿಸಬಹುದು. ಈಗ ಶಾಲೆಯಲ್ಲಿ ಪ್ರಯೋಗ ವಿಧಾನವನ್ನು ಅಂತಂದರೆ ಶಿಕ್ಷಕ ಪ್ರಯೋಗ ವಿಧಾನಗಳ ಮೂಲಕ ಮಕ್ಕಳಲ್ಲಿರೋ ಸಮಸ್ಯೆಗಳು, ಮಕ್ಕಳಿಗೆ ಕೆಲವೊಂದಿಷ್ಟು ಅರ್ಥಪೂರ್ಣ ಪದಗಳನ್ನು ಕೊಡಬಹುದು, ಅರ್ಥಪೂರ್ಣ ಕೆಲವೊಂದು ಅರ್ಥರಹಿತ ಪದಗಳನ್ನು ಕೂಡ ಕೊಡ್ಬೋದು, ಅರ್ಥರಹಿತ ಪದಗಳನ್ನು ಕೊಡ್ಬೋದು. ಮಕ್ಕಳು ಅರ್ಥಪೂರ್ಣ ಪದಗಳನ್ನ ಹೆಚ್ಚು ಗ್ರಹಿಕೆ ನೆನಪಿನಲ್ಲಿ ಇಟ್ಕೊಂಡ್ರು, ಅರ್ಥರಹಿತ ಪದಗಳನ್ನ ನೆನಪಿನಲ್ಲಿ ಇಟ್ಕೊಂಡ್ರು ಅಂತೇಳಿ ಪ್ರಯೋಗ ಮೂಲಕ ಮಾಡ್ಬೋದು. ಆಗ ಯಾವುದು ಜಾಸ್ತಿ ನೆನಪಿಟ್ಕೊಂಡ್ರು ಅಂದರೆ ಅರ್ಥಪೂರ್ಣ ಪದಗಳು. ಈ ರೀತಿಯಾಗಿ ಇಲ್ಲ ಅಂತಂದರೆ ಬೇರೆ ಥರ ಮಾಡ್ಬೋದು, ಪ್ರಯೋಗಗಳನ್ನು ಕೂಡ ಮಾಡ್ಬೋದು ಶಿಕ್ಷಕರಾದವರು. ಈಗ ಕ್ಲಾಸ್ನಲ್ಲಿ 20 ಮಿನಿಟ್ಸ್, ಚಿಕ್ಕ ಮಕ್ಕಳಿಗೆ 20 ಮಿನಿಟ್ಸ್ ಒಂದು ಅವಧಿ ಇರುತ್ತೆ, ಕ್ಲಾಸ್ ಅವಧಿ. ದೊಡ್ಡ ಮಕ್ಕಳಿಗೆ ಒಂದು 45 ಮಿನಿಟ್ಸ್ ಫಾರ್ ಎಕ್ಸಾಂಪಲ್ ಅವಧಿ ಇರುತ್ತೆ. ಕಂಟಿನ್ಯೂ ಆಗಿ ಟೀಚ್ ಮಾಡಿದರೆ ಮಕ್ಕಳಿಗೆ ಒಂದು ಅಟೆನ್ಷನನ್ನು ಅಥವಾ ಅವಧಾನವನ್ನು ಕೇಂದ್ರೀಕರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಪ್ರಯೋಗವನ್ನು ಮಾಡ್ಬೋದು ಶಿಕ್ಷಕರವರು. ಈ 45 ಮಿನಿಟ್ಸಲ್ಲಿ 20 ಮಿನಿಟ್ಸ್ಗೆ ಒಂದು ಸಲ ಬ್ರೇಕ್ ಕೊಟ್ಟು, ಅಂದರೆ ಬ್ರೇಕ್ ಕೊಟ್ಟು ಟೀಚ್ ಮಾಡಿದರೆ ಮಕ್ಕಳು ಫ್ರೆಶ್ ಆಗಿ ಮತ್ತೆ ಅವಧಾನವನ್ನು ಕೇಂದ್ರೀಕರಿಸುವಂಥ ಸಾಮರ್ಥ್ಯ ಹೊಂದಬಹುದೇನೋ. ಹೀಗೆ ತನ್ನ ಬೋಧನೆ ಪರಿಣಾಮಕಾರಿಯಾಗಬೇಕಾದ್ರೆ ಶಿಕ್ಷಕ ಹಲವಾರು ಪ್ರಾಯೋಗಿಕ ವಿಧಾನಗಳ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ಬೋದು. ಅಂದರೆ ಬೋಧನೆ ಮೇಲೆ ವಿರಾಮ ಅವಧಿಗಳ ಪರಿಣಾಮ ಅಂತ ಹೇಳಿ ಕರೀತಾರೆ. ಈ ರೀತಿಯಾಗಿ ಶಿಕ್ಷಕ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ತಕ್ಷಣದಲ್ಲೇ ಕಣ್ಮುಂದೆನೇ ಪರಿಯೋದ್ರಿಂದ ಇದು ಒಂದು ವಿಶ್ವಸನೀಯ ವಿಧಾನ ಮತ್ತು ವಸ್ತುನಿಷ್ಠ ವಿಧಾನ. ಇಲ್ಲಿ ಶಿಕ್ಷಕನೇ ವೀಕ್ಷಣೆ ಮಾಡುವುದರಿಂದ ತಪ್ಪು ಸರಿ ಯಾವುದು ಅಂಥೇಳಿ ಅಲ್ಲೇ ಗೊತ್ತಾಗುತ್ತೆ. ಸೊ ಮನೋವಿಜ್ಞಾನದ ವಿಧಾನಗಳಲ್ಲಿ ಇದನ್ನು ವಿಶ್ವಸನೀಯ ಹಾಗೂ ವಸ್ತುನಿಷ್ಠ ವಿಧಾನ ಅಂಥೇಳಿ ಪರಿಗಣಿಸ್ತಾರೆ.
ಈಗಾಗಲೇ ಗೊತ್ತಿದೆ, ಅಂತರಾವಲೋಕನ ನಮ್ಮ ಅಂದರೆ ವ್ಯಕ್ತಿ ತನ್ನ ಅಂತರಂಗದ ಭಾವನೆಗಳನ್ನು ತಾನೇ ನೋಡ್ಕೊಳ್ಳೋದು. ಈಗ ತನ್ನ ಬಗ್ಗೆ ತಾನೇ ವೀಕ್ಷಣೆ ಮಾಡುವುದರಿಂದ ಆ ವ್ಯಕ್ತಿ ಸುಳ್ಳು ಹೇಳ್ಬೋದು ಅಂತರಾವಲೋಕ ವಿಧಾನದಲ್ಲಿ. ವೀಕ್ಷಣಾ ವಿಧಾನ ನೋಡುವುದು, ಅಬ್ಸರ್ವೇಷನ್ ಮೆಥಡ್ ಅಂತ ಹೇಳಿ ಕರಿತೀವಿ ವೀಕ್ಷಣಾ ವಿಧಾನ ಅಂತೇಳಿ. ಒಬ್ಬ ವ್ಯಕ್ತಿ ಒಬ್ಬ ಮಗುವನ್ನು ವೀಕ್ಷಣಾ ವಿಧಾನದ ಮೂಲಕ ಕರೆಕ್ಟಾಗಿ ಹೇಳೋಕ್ಕಾಗೋದಿಲ್ಲ. ಆ ಮಗು ನಮ್ಮ ಸಂಬಂಧಿಕ ಆಗಿದ್ದರೆ ಅಥವಾ ಆ ಮಗುವಿನ ಬಗ್ಗೆ ನಾವು ತಪ್ಪು ಕಲ್ಪನೆ ಇದ್ದರೆ, ಪೂರ್ವಾಗ್ರಹ ಪೀಡಿತ ಆಗಿದ್ದರೆ, ಇದು ಕೂಡ ವೀಕ್ಷಣೆಯಲ್ಲಿ ಅಷ್ಟೊಂದು ಕರೆಕ್ಟಾಗಿ ವಸ್ತುನಿಷ್ಠವಾಗಿದೆ, ಇದು ವ್ಯಕ್ತಿನಿಷ್ಠವಾಗಿಲ್ಲ. ಈ ರೀತಿಯಾಗಿ ಒಂದು ಮನೋವಿಜ್ಞಾನದ ವಿಧಾನಗಳಲ್ಲಿ ಪ್ರಾಯೋಗಿಕ ವಿಧಾನ ಅತ್ಯಂತ ಒಂದು ವಿಶ್ವಸನೀಯ ವಿಧಾನ ಅಂಥೇಳಿ ಪರಿಗಣಿಸ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದೇ ಮಗುವಿನಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಇರುವ ಭಿನ್ನತೆಗೆ ಏನೆಂದು ಕರೆಯುತ್ತಾರೆ? ಒಂದು ಮಗುವನ್ನು ತೆಗೆದುಕೊಂಡ್ರೆ ಆ ಮಗುವಿನಲ್ಲೇ ಬೇರೆ ಬೇರೆ ವಿಷಯಗಳಲ್ಲಿ ಭಿನ್ನತೆ ಇರುತ್ತೆ. ಆ ಒಂದು ಭಿನ್ನತೆಗೆ ಏನೆಂದು ಕರೆಯುತ್ತಾರೆ ಅಂತ ಹೇಳಿ ಕರೀತಾರೆ. ಇಲ್ಲಿ ಆಪ್ಷನ್ಸ್ ನೋಡೋಣ. ಅಂತರ್ವೈಯಕ್ತಿಕ ಭಿನ್ನತೆಗಳು, ಅಂತರ್ಗತ ಭಿನ್ನತೆಗಳು, ಸಮೂಹ ಗತಿಶೀಲನ ಭಿನ್ನತೆಗಳು, ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು. ಆಪ್ಷನ್ಸ್ ಬಂದುಬಿಟ್ಟು ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು. ಯಾಕಂತಂದರೆ ವೈಯಕ್ತಿಕ ಭಿನ್ನತೆಗಳು ಅನ್ನುವಂಥ ಒಂದು ಟಾಪಿಕ್ ಮೇಲೆ ನಾನು ಆಲ್ರೆಡಿ ಕ್ಲಾಸ್ ಮಾಡಿದ್ದೀನಿ. ಅದರಲ್ಲಿ ನೀವು ಹೋಗ್ಬೋದು, ಡೀಟೇಲಾಗಿ ಕ್ಲಾಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಂತರ್ವೈಯಕ್ತಿಕ ಅಂತಂದರೆ ಒಂದೇ ವಯಸ್ಸಿನ ಮಕ್ಕಳಲ್ಲಿ ಇರುವಂತಹ ಭಿನ್ನತೆಗಳು ಅಂತರ್ವೈಯಕ್ತಿಕ. ಒಂದು ತರಗತಿಯಲ್ಲಿ 30 ಜನ ಸ್ಟೂಡೆಂಟ್ಸ್ ಇದ್ದರು ಅಂತಂದರೆ 30 ಜನರಲ್ಲೂ ಬೇರೆ ಬೇರೆ ಅಂತ ವೈಯಕ್ತಿಕ ಭಿನ್ನತೆಗಳಿರ್ತವೆ. ಒಬ್ಬವನು ಗಣಿತದಲ್ಲಿ ಇರ್ತಾರೆ, ಕೆಲವೊಬ್ಬರು ಚಿತ್ರಕಲೆಯಲ್ಲಿ ಇರ್ತಾರೆ, ಕೆಲವೊಬ್ಬರು ಸ್ಪೋರ್ಟ್ಸ್ಗಳಲ್ಲಿ ಇರ್ತಾರೆ, ಇನ್ನು ಕೆಲವೊಬ್ಬರು ಕನ್ನಡ ವಿಷಯದಲ್ಲಿ ಇರ್ತಾರೆ. ಆದರೆ ಇಂಗ್ಲೀಷಲ್ಲಿ ಒಂದು 20 ಮಾರ್ಕ್ಸ್ ತೊಗೊಳಕ್ಕೂ ಆಗ್ತಿರಲಿಲ್ಲ. ಹೀಗೆ ಒಂದು ಬೇರೆ. ಆಮೇಲೆ ಒಂದೇ ತರಗತಿಯ ಮಕ್ಕಳಲ್ಲಿ ದೈಹಿಕವಾಗಿ ಕೆಲವೊಬ್ರು ಎತ್ತರ ಇರ್ತಾರೆ, ಕೆಲವೊಬ್ರು ಕುಳ್ಳರಿರ್ತಾರೆ. ಹೀಗೆ ದೈಹಿಕ, ಮಾನಸಿಕ, ಶೈಕ್ಷಣಿಕ, ಸಂವೇಗಾತ್ಮಕ. ಕೆಲವೊಂದು ಮಗುವಿಗೆ ಬೇಗ ಕೋಪ ಬರ್ತಿರುತ್ತೆ, ಇನ್ನೊಂದು ಮಗುವಿಗೆ ತಾಳ್ಮೆ ಇರುತ್ತೆ. ಅಂತರ್ವೈಯಕ್ತಿಕ ಅಂದರೆ ಒಂದೇ ವಯಸ್ಸಿನ ಒಂದು ಮಕ್ಕಳಲ್ಲಿ ಇರುವಂತಹ ಭಿನ್ನತೆಗಳನ್ನು ಅಂತರ್ವೈಯಕ್ತಿಕ ಭಿನ್ನತೆಗಳು ಅಂತ ಹೇಳಿ ಕರಿತೀವಿ. ಆದರೆ ಒಂದೇ ಮಗುವಿನಲ್ಲಿ ಇರುವಂತಹ ಭಿನ್ನತೆಗಳು ಅಂದರೆ ಒಂದೇ ಮಗು ಇರುತ್ತೆ, ಒಂದು ಮಗುವನ್ನು ತೆಗೆದುಕೊಂಡಾಗ ಆ ಒಂದೇ ಮಗುವಿನಲ್ಲಿ ಹಲವಾರು ವಿಷಯಗಳಲ್ಲಿ ಭಿನ್ನತೆ ಇರುತ್ತೆ, ಅದನ್ನು ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು ಅಂತೇಳಿ ಕರೀತಾರೆ. ಮಗುವನ್ನಾದ್ರು ತೆಗೆದುಕೊಳ್ಬೋದು ಅಥವಾ ವ್ಯಕ್ತಿಯಲ್ಲಿ ತೆಗೆದುಕೊಳ್ಬೋದು. ಈಗ ಒಂದು ಮಗುವನ್ನು ತೆಗೆದುಕೊಂಡ್ರೆ ಕನ್ನಡದಲ್ಲಿ 100ಕ್ಕೆ 100 ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗೆದುಕೊಳ್ಳುತ್ತೆ. ಅದೇ ರೀತಿಯಾಗಿ ಗಣಿತದಲ್ಲಿ 30 ಮಾರ್ಕ್ಸ್ ಅಷ್ಟೇ ತಗೊಳ್ಳುವಂಥ ಕೆಪಾಸಿಟಿ ಇರುತ್ತೆ. ಇಂಗ್ಲೀಷಲ್ಲಿ ಒಂದು 80 50 ಸರಾಸರಿ ತೆಗೆದುಕೊಳ್ಳುವಂಥ ಇರುತ್ತೆ. ಚಿತ್ರಕಲೆಯಲ್ಲಿ ಫುಲ್ ಟಾಪಲ್ಲಿರುತ್ತೆ. ಹೀಗೆ ಒಂದೇ ಮಗುವಿನಲ್ಲಿ ಇರುವಂಥ ಹಲವಾರು ವಿಷಯಗಳಲ್ಲಿ ಇರುವಂತಹ ಭಿನ್ನತೆಯನ್ನು ನಾವು ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು ಅಂತ ಹೇಳಿ ಕರಿತೀವಿ. ಅಂತರ್ವೈಯಕ್ತಿಕ ಅಂತಂದರೆ ಒಂದೇ ವಯಸ್ಸಿನ ಹಲವಾರು ಮಕ್ಕಳಲ್ಲಿ ಭಿನ್ನತೆಗಳಿರುವುದನ್ನು ಅಂತರ್ವೈಯಕ್ತಿಕ ಅಂತ ಹೇಳಿ ಕರಿತೀವಿ. ಇದಕ್ಕೆ ಕರೆಕ್ಟ್ ಆನ್ಸರ್ಸು ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು. ಈ ವೈಯಕ್ತಿಕ ಭಿನ್ನತೆಗಳ ಒಂದು ಲೆಸನ್ ಮೇಲೆ ಒಂದು 3ರಿಂದ 4 ಕ್ವಶನ್ಸ್ಗಳಾದರೂ ಎಲ್ಲ ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ಒಂದು ಕ್ವಶನ್ಸ್ ಅಂತೂ ಪಕ್ಕಾ ಬಂದಿರುತ್ತೆ ಈ ಒಂದು ಟಾಪಿಕ್ ಮೇಲೆ. ಯಾವ ರೀತಿಯಾಗಿ ಭಿನ್ನತೆಗಳಿರುತ್ತೆ, ಶೈಕ್ಷಣಿಕವಾಗಿ ಯಾವ ರೀತಿ ಭಿನ್ನತೆ ಇರುತ್ತೆ, ಸಂವೇಗಾತ್ಮಕವಾಗಿ ಯಾವ ರೀತಿ ಭಿನ್ನತೆ ಇರುತ್ತೆ ಅಂತೇಳಿ. ಸೊ ಇದಾಗಿತ್ತು ಇವತ್ತಿನ ಕ್ಲಾಸು. ಕೆಲವೊಂದು ಏನಿದ್ದಾವೆ ಕ್ವಶನ್ಸ್ಗಳನ್ನು, ಇವು ಸಂಭವನೀಯ ಮತ್ತು ಕೆಲವೊಂದು ಪುನರಾವರ್ತಿತ ಆಗಿದ್ದಾವೆ, ಕೆಲವೊಂದು ಮುಂದೆ ಕೇಳಬಹುದು ಅಂಥೇಳಿ ಇಷ್ಟು ಈ ಒಂದು 10 ಕ್ವಶನ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಮ ಒಂದು ಅಧ್ಯಯನದ ಅನುಕೂಲಕ್ಕೆ ಹಾಗೂ ಮುಂದಿನ ಒಂದು ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ, ನೆಕ್ಸ್ಟ್ ಮತ್ತೆ ನಾನು ಮಿನಿಮಮ್ ಒಂದು 300ರಿಂದ 400 ಸಂಭವನೀಯ ಪ್ರಶ್ನೋತ್ತರಗಳ ಸರಣಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.